ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗನಿಗೆ ರಜಾ, ಅಂದರೆ ನಾವೇ ಹಾಕ್ಸಿರೋದು. ಏಕೆ ಅಂತಂದರೆ Bujji ಅವ್ರಿಗೆ 10 ಇಯರ್ಸ್ ಕಂಪ್ಲೀಟ್ ಆಗ್ತಾಯಿದೆ. ಹಾಗಾಗಿ ಒಂದು ಅವ್ರಿಗೆ 10 ಇಯರ್ಸ್ ಆದಮೇಲೆ ಒಂದು ಟಿಟಿ ಇಂಜೆಕ್ಷನ್ ಇದೆ. ಹಾಗಾಗಿ ನಾವು ತಿಂಡಿ ಮಾಡಿಕೊಂಡು ಟಿಟಿ ಇಂಜೆಕ್ಷನ್ ಹಾಕ್ಸೋಣ ಅಂತ ಹೇಳಿ ಆಸ್ಪತ್ರೆ ಕಡೆ ಹೊರಟಿದ್ದೀವಿ ಫ್ರೆಂಡ್ಸ್. ನಮಗೆ ಗೊತ್ತಿರೋ ಕಡೆಯೇ ಮಾಡಿಸಿದ್ರೆ ಒಳ್ಳೆಯದು ಅಂತ ಹೇಳಿ ಒಂದು ಜಾಗದಲ್ಲಿ ತುಂಬ ಚೆನ್ನಾಗಿ ಹೈಜಿನಿಕ್ ಆಗಿರೋ ಒಂದು ಹಾಸ್ಪಿಟ್ಲಿತ್ತು ಅಂತ ಕೇಳ್ಪಟ್ಟಿದ್ದೆ. ಅಲ್ಲಿ ಹೋಗಿ ಆಸ್ಪತ್ರೆಗೆ ನಮಗೆ ಗೊತ್ತಿರೋ ನರ್ಸನ್ನೇ ಮೀಟ್ ಮಾಡಿಕೊಂಡು, ನೋಡಿ ಇದೇ ಹಾಸ್ಪಿಟ್ಲು ನಾನು ಹೇಳಿದ್ದು, ಅವ್ರನ್ನ ಮೀಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಅವ್ರು ರೆಸ್ಪಾನ್ಸ್ ಮಾಡಿದರು. ನಾನು ಒಂದು ಸತಿ ಹೋಗಿದ್ದಾಗ, ಈಗ ಅದಕ್ಕೆ ಅಂತಲೇ ಇಲ್ಲಿಗೆ ಮತ್ತೆ ಹುಡಿಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ನೋಡಿ ಎಷ್ಟು ಹೈಜಿನಿಕ್ಕಾಗಿದೆ ಅಂತ ಹೇಳಿದ್ರೆ, ಈ ಹಾಸ್ಪಿಟ್ಲಿಗೆ ಒಂದು ಪ್ರಶಸ್ತಿನೂ ಕೂಡ ಬಂದಿದೆ ಅಂತೆ ಫ್ರೆಂಡ್ಸ್. ಊರ ಹೆಸ್ರನ್ನ ನಾನು ಸದ್ಯಕ್ಕೆ ನಿಮಗೆ ಹೇಳೋಕ್ಕಾಗಲ್ಲ. ಹಾಗೆ ನಾನು ಹೋಗಿದ್ದು ಸ್ವಲ್ಪ ಲೇಟಾಗಿದ್ದರಿಂದ ನರ್ಸ್ಗಳೆಲ್ಲ ಒಂದು ಸ್ವಲ್ಪ ತಿಂಡಿ ತಿಂತಾಯಿದ್ರು. ಬೆಳಗ್ಗೆನೇ ಮಾರ್ನಿಂಗ್ ಬೇಗ ಬಂದಿರ್ತಾರಲ್ವ, ಹಾಗಾಗಿ ಅವರು ತಿಂಡಿ ತಿನ್ಕೊಂಡು ಬಂದಿರಲ್ಲ, ಹಾಗಾಗಿ ಸ್ವಲ್ಪ ತಿಂಡಿ ಮಾಡ್ಕೋತಾಯಿದ್ರು. ಅಷ್ಟರೊಳಗೆ ನಾನು ಕೂಡ ವೀಡಿಯೋ ಮಾಡ್ಕೊಳ್ಳೋಣ, ಒಂದು ವ್ಲಾಗಿಗೆ ಅಪ್ಲೋಡ್ ಮಾಡಲಿಕ್ಕೆ ಸರಿಯಾಗುತ್ತೆ ಅಂತ ಹೇಳಿ ಅಲ್ಲೇ ಇರೋವಂತಹ ಒಂದು ಕೆಲವೊಂದು ಗಿಡಗಳನ್ನೆಲ್ಲ ಹೊರಗಡೆ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದನ್ನೆಲ್ಲ ನಾನು ಕೂಡ ವೀಡಿಯೋ ಮಾಡ್ಕೊತಾ ಇದ್ದೆ. ಹಾಗಾಗಿ ನೋಡಿ ನನ್ನ ಮಗನು ಮುಖ ತೋರಿಸ್ತಾನೆ ಇಲ್ಲ, ಇವನಿಗೆ ಇಂಜೆಕ್ಷನ್ ಹಾಕಬೇಕು ಅಂತ ನಾನು ರೇಗಿಸ್ತಾ ಇದ್ದೆ. ಬನ್ನಿ ಮನ್ಮೀತ್ ಅಂತ ಹೇಳಿ ಕರೆದ್ರು ಫ್ರೆಂಡ್ಸ್. ಆಗ ಅವನಿಗೆ ಭಯ ಅಂತೂ ಆಗಲಿಲ್ಲ. ನೋಡಿ ಯಾವ ರೀತಿ ಕೊಡಿಸ್ಕೊತಾನೆ ಅಂತ ನೋಡ್ತಾ ಇರಿ. ಇಂಜೆಕ್ಷನ್ ಹಾಕಬೇಕಾದ್ರೆ ಅವನಿಗೆ ಅವನು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾನೆ, ಯಾವ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ, ಅವನ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡು ನಿಧಾನಕ್ಕೆ ಅವನಿಗೆ ಇಂಜೆಕ್ಷನ್ನ ಮಾಡಿದ್ರು. ಆ ತಕ್ಷಣಕ್ಕೆ ಸ್ವಲ್ಪ ನೋವಾಯಿತು. ಆಮೇಲೆ ಹೊರಗಡೆ ಬಂದ ತಕ್ಷಣ ಅವನು ನೋವೇನೂ ಇಲ್ಲ ಮಮ್ಮಿ ಅಂತ ಹೇಳಿದರು. ಹಾಗಾಗಿ ನಮಗೆ ಸ್ವಲ್ಪ ಅವರು ನರ್ಸ್ ಗೊತ್ತಿರೋದ್ರಿಂದ ಒಂದು ಸ್ವಲ್ಪ ನೀಟಾಗಿ ಇಂಜೆಕ್ಷನ್ ಮಾಡಿದ್ರು. ನಿಮ್ಮ ಮನೆಗಳಲ್ಲೂ ಕೂಡ ಯಾರಾದರೂ 10 ಇಯರ್ಸ್ ಕಂಪ್ಲೀಟ್ ಮಕ್ಕಳಿದ್ರೆ ದಯವಿಟ್ಟು ಹೋಗಿ ಅವ್ರಿಗೆ ಟಿಟಿ ಇಂಜೆಕ್ಷನ್ ಹಾಕಿಸಿ. ಮತ್ತು ಅವನಿಗೆ 16 ಇಯರ್ಸ್ಗೆ ಒಂದು ಇಂಜೆಕ್ಷನ್ ಇದೆ, ಅದನ್ನು ತಪ್ಪದೆ ಹಾಕಿಸಿ ಅಂತ ಹೇಳಿದ್ರು. ಅದನ್ನು ಕೇಳ್ಕೊಂಡು ನಾವು ಮತ್ತೆ ಊರ ಕಡೆ ಬಂದ್ವಿ. ಅದಾದಮೇಲೆ ನೋಡಿ ನನ್ನ ಮಗ ಬಂದು ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಒಂದು ಸ್ವಲ್ಪ ಕ್ರಿಯೇಟಿವಿಟಿ ಮೈಂಡ್ ಅಂತ ನಾನು ಹೇಳಿದ್ನಲ್ಲ, ಇದು ಕೂಡ ಅವನೇ ಒಂದು ಕೈಯಲ್ಲಿ ಆ ಇಂಜೆಕ್ಷನ್ ಕುಡ್ಸಿರೋ ಕೈಯಲ್ಲೇ ಒಂದು ವೀಡಿಯೋ ಮಾಡಿಕೊಂಡು ಇಟ್ಕೊಂಡಿದ್ದಾನೆ. ನಾನು ಬೆಳಗ್ಗೆ ನೋಡಿ ಇದನ್ನು ನನ್ನ ಬ್ಲಾಗ್ ಜೊತೆನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಯಾರಿಗೆಲ್ಲ ನಮ್ಮ ವೀಡಿಯೋ ಇಷ್ಟ ಆಯಿತು ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ವೀಡಿಯೋಗೆ ಲೈಕ್ ಮಾಡಿಕೊಂಡು ದಯವಿಟ್ಟು ನಮ್ಮ ವೀಡಿಯೋಗಳಿಗೆ ಇದೇ ಥರ ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತ ನನ್ನ ವೀಡಿಯೋನ, ನನ್ನ ಬ್ಲಾಗ್ನ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you for watching. Bye friends.